ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ Navaneetha Inspiration Channelಗೆ. ವಿಶೇಷವೇನೆಂದರೆ ಸಿಂಹರಾಶಿಯ ಶ್ರೀ ವಿಶ್ವವಸು ಸಂವತ್ಸರ ಯುಗಾದಿ ಭವಿಷ್ಯವನ್ನು ಈ ವಿಡಿಯೋದ ಮೂಲಕ ನಿಮಗೆ ತಿಳಿಸಿಕೊಡುತ್ತೇನೆ. ಈ ಯುಗಾದಿ ಭವಿಷ್ಯವನ್ನು ತಿಳಿಯುವ ಮುನ್ನ ಯಾವ ಗ್ರಹಗಳು ಯಾವ ಸ್ಥಾನದಲ್ಲಿ ಇದೆ ಎಂದು ತಿಳಿಯೋಣ. ಶನಿ ಗ್ರಹವು ಕುಂಭರಾಶಿಯಲ್ಲಿ ಇದ್ದಾನೆ, ರಾಹು ಮೀನರಾಶಿಯಲ್ಲಿ, ಗುರು ವೃಷಭ ರಾಶಿಯಲ್ಲಿ ಹಾಗೂ ಕೇತು ಕನ್ಯಾ ರಾಶಿಯಲ್ಲಿದ್ದಾನೆ. ರಾಶಿ ಬದಲಾವಣೆ ಮೊದಲ ಗ್ರಹ ಯಾವುದೆಂದರೆ ಶನಿಗ್ರಹ. ಈ ಶನಿಗ್ರಹವು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೆಂಟರಂದು ಶನಿಯು ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶಿಸುತ್ತಾನೆ. ಸೊ ಈ ಸಂಚಾರದಿಂದ ಸಿಂಹರಾಶಿಯವರಿಗೆ ಅಷ್ಟಮ ಶನಿ ಪ್ರಾರಂಭವಾಗುತ್ತದೆ. ಅಷ್ಟಮ ಎಂದರೆ ಎಂಟನೇ ಮನೆಯಲ್ಲಿ ಶನಿಯ ಕಾಟ ಪ್ರಾರಂಭ. ಶನಿಯ ಕಾಟದಿಂದ ಎಲ್ಲ ತರಹದ ಕಷ್ಟಗಳು, ಬಾಧೆ, ಭಯ, ದುಃಖ ಉಂಟಾಗುತ್ತದೆ. ಮೀನರಾಶಿಯಿಂದ ನಿಮ್ಮ ಕುಟುಂಬ ಸ್ಥಾನವನ್ನು ನೋಡುತ್ತಾನೆ, ಅಂದರೆ ಎರಡನೆಯ ಮನೆ. ನಿಮ್ಮ ಕುಟುಂಬದಲ್ಲಿ ಇದರಿಂದ ತುಂಬಾ ಸಮಸ್ಯೆ, ಕುಟುಂಬದವರಿಗೆ ಹಣಕಾಸಿನ ತೊಂದರೆ, ಆರೋಗ್ಯದಲ್ಲಿ ತೊಂದರೆ ಆಗುತ್ತದೆ. ನಿಮ್ಮ ವಾಕ್ಸ್ಥಾನಕ್ಕೆ ದೃಷ್ಟಿ ಬೀಳುವುದರಿಂದ ನಿಮ್ಮ ಮಾತಿನಿಂದ ಬಂಧು ಮಿತ್ರರನ್ನು ದೂರ ಮಾಡಿಕೊಳ್ಳುತ್ತೀರಾ. ಉದ್ಯೋಗದಲ್ಲಿ ತುಂಬ ತೊಂದರೆಗಳು, ಯಾಕೆಂದರೆ ನಿಮ್ಮ ಆರನೇ ಮನೆಯ ಅಧಿಪತಿ ಶನಿಯಾಗಿರುವುದರಿಂದ ನಿಮಗೆ ಎಲ್ಲ ಕೆಲ ಎಲ್ಲೇ ಕೆಲಸ ಮಾಡಿದ್ದರೂ ಬಾಸ್ ಆ್ಯಂಡ್ ನಿಮಗೆ ತುಂಬಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರುತ್ತದೆ. ಅಷ್ಟಮ ಶನಿಯ ಟೈಮ್ನಲ್ಲಿ ಯಾವುದೇ ತರಹ ಓನ್ ಬಿಸ್ನೆಸ್ ಅನ್ನು ಸ್ಟಾರ್ಟ್ ಮಾಡಬಾರದು. ಗೌರ್ಮೆಂಟ್ ಕೆಲಸದವರಿಗೆ ತುಂಬಾ ಪ್ರೆಷರ್ ಇರುತ್ತದೆ. ಶನಿಯು ಅಷ್ಟಮಕ್ಕೆ ಸಂಚರಿಸುವುದರಿಂದ ನಿಮ್ಮ ಆರೋಗ್ಯ, ಕುಟುಂಬದಲ್ಲಿ ತುಂಬಾ ಸಮಸ್ಯೆ ಉಂಟು ಮಾಡುತ್ತದೆ. ವೈವಾಹಿಕ ಸಮಸ್ಯೆ ಕೂಡ ಇರುತ್ತದೆ. ಅಷ್ಟಮ ಶನಿಯಿಂದ ಆಯುಷು ವೃದ್ಧಿ ಮಾಡುತ್ತಾನೆ, ಆದರೆ ಅನಾರೋಗ್ಯವನ್ನು ತುಂಬಾ ಕೊಡುತ್ತಾನೆ. ಮೇ ಹದಿನೆಂಟಕ್ಕೆ ಎರಡು ಸಾವಿರದ ಇಪ್ಪತ್ತೈದರಂದು ಹಿಮ್ಮುಖನಾಗುತ್ತಾ ಕುಂಭ ಜ ರಾಶಿಗೆ ಚಲಿಸುತ್ತಾನೆ, ಅಂದರೆ ನಿಮ್ಮ ಸಪ್ತಮ ಸ್ಥಾನಕ್ಕೆ, ಹಾಗೂ ಕೇತು ನಿಮ್ಮ ಧನುಸ್ಥಾನಕ್ಕೆ ಚಲಿಸುತ್ತಾನೆ. ಕೇತು ನಿಮ್ಮ ಧನುಸ್ಥಾನಕ್ಕೆ ಹಿಮ್ಮುಖವಾಗುವುದರಿಂದ ನಿಮ್ಮ ಆರೋಗ್ಯದಲ್ಲಿ ಸಮಸ್ಯೆ ಉಂಟು ಮಾಡುತ್ತಾನೆ, ನೆಗೆಟಿವ್ ಆಲೋಚನೆಯನ್ನು ಕೊಡುತ್ತಾನೆ, ನೆಗೆಟಿವ್ ಇಂಪ್ರೆಷನ್ ಅನ್ನು ಒಬ್ಬರ ವ್ಯಕ್ತಿಯ ಬಗ್ಗೆ ನಿಮಗೆ ಕೊಡುತ್ತಾನೆ. ಸಪ್ತಮದಲ್ಲಿ ರಾಹು ಇರುವುದರಿಂದ ವೈವಾಹಿಕ ಜೀವನದಲ್ಲಿ ತುಂಬ ಸಮಸ್ಯೆ ಉಂಟಾಗುತ್ತದೆ, ಅನುಮಾನ ತುಂಬ ಹೆಚ್ಚಾಗುತ್ತದೆ.
ಪ್ರಯಾಣ ಜಾಸ್ತಿಯಾಗುತ್ತದೆ. ಮೂರನೆಯ ಗ್ರಹ ಗುರುಗ್ರಹ. ಈ ಗುರುಗ್ರಹವು ಮೇ ಹದಿನೈದರ ನಂತರ ನಿಮ್ಮ ಲಾಭಸ್ಥಾನಕ್ಕೆ ಸಂಚರಿಸುತ್ತಾನೆ. ಅಂದರೆ ಮಿಥುನ ರಾಶಿಗೆ ತುಂಬ ಲಾಭದಾಯಕವಾಗಿರುತ್ತದೆ ಹಾಗೂ ವ್ಯಯ ತುಂಬಾ ಇರುತ್ತದೆ. ಕುಟುಂಬಕ್ಕೆ ಹೇಗೆ ತುಂಬಾ ಖರ್ಚಾಗುತ್ತೆ ಅಂದರೆ, ನಿಮ್ಮ ಕುಟುಂಬ ಸ್ಥಾನಕ್ಕೆ ಶನಿಯ ದೃಷ್ಟಿ ಇರುವುದರಿಂದ ನಿಮಗೆ ಗುರುವು ಲಾಭದಾಯಕನಾಗಿದ್ದರೂ ಕೂಡ ನಿಮಗೆ ತುಂಬಾ ಖರ್ಚು, ಆರೋಗ್ಯದಲ್ಲಿ ಸಮಸ್ಯೆ ಉಂಟು ಮಾಡುತ್ತದೆ. ಗುರುವು ನಿಮ್ಮ ಹನ್ನೊಂದನೇ ಮನೆಯಿಂದ ಐದನೇ ಮನೆಯನ್ನು ದೃಷ್ಟಿಸುವುದರಿಂದ ದೈವಬಲ ಇರುತ್ತದೆ. ಗುರುವು ನಿಮ್ಮ ಹನ್ನೊಂದನೇ ಮನೆಯಲ್ಲಿ ಆಸ್ತಿ, ಮನೆ, ಒಡವೆ ಎಲ್ಲವನ್ನು ಖರೀದಿಸಬಹುದು. ವಿದ್ಯಾರ್ಥಿಗಳಿಗೆ ಇದು ಒಳ್ಳೆಯ ಒಳ್ಳೆಯ ಸಮಯವಾಗಿರುತ್ತದೆ. ಐದನೇ ಮನೆಯ ಮೇಲೆ ಗುರುದೃಷ್ಟಿ ಇರುವುದರಿಂದ ಗುರುವಿನಿಂದ ಮದುವೆ, ಮಕ್ಕಳು ಹಾಗೂ ದೇವ ಕಾರ್ಯಗಳು ನೆರವೇರುತ್ತದೆ. ಈ ಯುಗಾದಿ ಸಂವತ್ಸರದಲ್ಲಿ ಗುರುವು ಶುಭ ಫಲವನ್ನು ಕೊಡುತ್ತಾನೆ. ಯಾಕೆಂದರೆ ಹನ್ನೊಂದನೇ ಮನೆಯಿಂದ ನಿಮಗೆ ಎಲ್ಲ ಶುಭವನ್ನು ನೀಡುತ್ತಾನೆ. ರಾಹು, ಕೇತು, ಶನಿ ಅಶುಭ ಫಲವನ್ನು ಕೊಡುತ್ತಾರೆ. ಶನಿಯ ಅಷ್ಟಮದಲ್ಲಿ ಇರುವುದರಿಂದ ಸಣ್ಣ ಪರಿಹಾರವನ್ನು ತಿಳಿಸಿಕೊಡುತ್ತೇನೆ. ಪರಿಹಾರವು ಅಷ್ಟಮ ಶುರುವಾಗುವ ಮುನ್ನ ಪ್ರಾರಂಭ ಮಾಡಬೇಕು. ಮೊದಲ ಪ್ರಾರಂಭ ದಿನವಾಗಿ ಶನಿವಾರದಿಂದ ಪ್ರಾರಂಭ ಮಾಡಬೇಕು ಹಾಗೂ ನಲವತ್ತೆಂಟು ದಿನಗಳ ಕಾಲ ಇದು ನಡೆಯಬೇಕು. ಈ ಪರಿಹಾರವನ್ನು ಶನಿವಾರದಿಂದ ಪ್ರಾರಂಭ ಮಾಡಬೇಕು. ಇಪ್ಪತ್ತೊಂದು ಪ್ರದಕ್ಷಿಣೆಯನ್ನು ನಲವತ್ತೆಂಟು ದಿನಗಳ ಕಾಲ ಮಾಡಬೇಕು ಹಾಗೂ ಎರಡು ದೀಪವನ್ನು ಎಳ್ಳೆಣ್ಣೆಯಿಂದ ಹಚ್ಚಬೇಕು ಬನ್ನಿ ಮರಕ್ಕೆ. ನಲವತ್ತೆಂಟು ದಿನದ ವ್ರತದಲ್ಲಿ ಯಾವುದೇ ಥರದ ಮಾಂಸಾಹಾರವನ್ನು ಸೇವಿಸಬಾರದು, ಶುದ್ಧವಾಗಿರಬೇಕು ಮತ್ತು ಬ್ರಹ್ಮಚಾರಿಯನಾಗಿರಬೇಕು. ಯಾವುದೇ ಸೂತಕದ ಮನೆಗೆ ಹೋಗಬಾರದು. ಪರಿಹಾರ ಹೆಣ್ಣು ಮಕ್ಕಳಿಗೆ ಐವತ್ತ ಮೂರು ದಿನಗಳ ಕಾಲ ಬನ್ನಿ ಮರಕ್ಕೆ ಇಪ್ಪತ್ತೊಂದು ಪ್ರದಕ್ಷಿಣೆಯನ್ನು ಮಾಡಿ ಹಾಗೂ ಎರಡು ದೀಪವನ್ನು ಎಳ್ಳೆಣ್ಣೆಯಿಂದ ಹಚ್ಚಬೇಕು. ಐದು ದಿನ ಮುಟ್ಟಿನ ಸಮಯವನ್ನು ಹೊರತುಪಡಿಸಿ. ಮಾಂಸಾಹಾರವನ್ನು ಸೇವಿಸಬಾರದು, ಶುದ್ಧವಾಗಿರಬೇಕು ಮತ್ತು ಬ್ರಹ್ಮಚಾರಿಣಿಯಾಗಿರಬೇಕು. ಕೊನೆಯ ದಿನದಂದು ಬನ್ನಿ ಮರಕ್ಕೆ ನಮಸ್ಕರಿಸಿ, ಶನಿದೇವರನೇ, ನನ್ನ ರಾಶಿಗೆ ಅಷ್ಟಮಕ್ಕೆ ಬರುವುದರಿಂದ ನನಗೆ ತುಂಬ ಕಷ್ಟ ಕೊಡಬೇಡ, ಎಂದು ಬೇಡಿಕೊಳ್ಳಬೇಕು. ಹಾಗೂ ಯಾವುದಾದರೂ ಒಂದು ತರಹ ನೈವೇದ್ಯವನ್ನು ಮಾಡಿ. ಎಲ್ಲರಿಗೂ ಶುಭವಾಗಲಿ. ಈ ವಿಡಿಯೋವನ್ನು ಸಾಕಷ್ಟು ನಿಮ್ಮ ಬಂಧು ಮಿತ್ರರೊಂದಿಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ಧನ್ಯವಾದಗಳು ನನ್ನ ಪ್ರಿಯ ವೀಕ್ಷಕರಿಗೆ.